ಇವತ್ತು ಕರ್ಕೊಂಡು ಹೋಗೋಣ. ಅಲ್ಲಿ 10 ಗಂಟೆ ಆಗೈತಿ. 10 ಗಂಟೆಗೆ ಹೋದ್ರೆ ನನ್ನ ಸೊಸೆ ಕಾಣ್ತಾಳಂತೆ ಲಸ್ಮಕ್ಕನ ಕಣ್ಣಿಗೆ. ಹ್ಞೂ, ದೆವ್ವ ಆಗಿ ಬಂದು ಹೆಂಗೋ ಅತ್ಲಾಗೆ ಲಸ್ಮಕ್ಕನ ಕೇಳೆ, ಕಾಸಿನ ಸರ ಎಲ್ಲಿ ಬಚ್ಚಿ ಕೇಳಿ ಅಂತ ಕೇಳು ಅಂತ ಹೇಳ್ಕೊಟ್ರೆ ಕೇಳ್ಕೊಂಡ್ ಬರ್ತಾಳೆ. ಹ್ಞೂ, ಹೆಂಗೋ ತಕೋಬೋದು ಕಾಸಿನ ಸರನ ಎಲ್ಲಾದ್ರೂ ಬಚ್ಚಿಕ್ಕಿದ್ರೆ. ಹಾ, ರೇಷ್ಮೆ ಸೀರೆ ಹೋದ್ರು ಹೋಗ್ಲೇಳು. ಹಾ, ಅವಳು ಸತ್ತಾಗಿಂದ ಹುಡುಕ್ತಾ ಇದ್ದೀನಿ. ಹಾ, ಮುದ್ದಂಗಿ ಸತ್ತಾಗಿಂದ ಕಾಸಿನ ಸರ ಎಲ್ಲಿ ಕೇಳೆ ಅಂತಾನ. ಹಾ, ಎಲ್ಲೂ ಸಿಗ್ತಾನೆ ಇಲ್ವಲ್ಲ. ಎಲ್ಲೋನ ಭೂಮಿಗೆ ಬಚ್ಚಿ ಕೇಳಿ ಅನ್ಸುತ್ತೆ ಗುಂಡಿ ತೆಗೆದು. ಹಾ, ಅವಳನ್ನೇ ಕೇಳಿದ್ರೆ ಗೊತ್ತಾಗುತ್ತೆ. ಇಂಥತಾಗೆ ಗುಂಡೆ ಕಿಕ್ಕಿದೀನಿ ಅಂತಂದ್ರೆ ಅಲ್ಲಿ ಹೆಂಗೋ ತೆಗೆದು ತಕೊಂಡ್ಬಿಡ್ಬೋದು ನನ್ನ ಕಾಸಿನ ಸರ ನಾನು. ಹಾ, ಲಸ್ಮಕ್ಕ, ಲಸ್ಮಕ್ಕ, ಲೇ ಲಸ್ಮಕ್ಕ, ಅಮಣಿ ಬಾರೆ, ನಾನ್ ರಾಜಂ ಬಂದಿದ್ದೀನಿ, ಬಾರೆ ಇಲ್ಲಿ. ಯಾಕೆ ರಾಜಕ್ಕಯ್ಯ ಇಷ್ಟೊತ್ತಂಗ್ ನನ್ನ ಹುಡುಕಿ ಬಂದಿದ್ಯಾ? ಯಾಕೆ, ಏನ್ ಬೇಕಾಗಿತ್ತು? ಹಾ, ನೆನ್ನೆಸ್ಲೆ ಹೇಳಿದ್ನಲ್ಲೇ ನನ್ನ ಕಾಸಿನ ಸರನ ನನ್ನ ಸೊಸೆ ಎಲ್ಲೋ ಬಚ್ಚಿಕ್ಬಿಟ್ಟು ಸತ್ತೋದ್ಲು, ಅದು ಎಲ್ಲಿ ಕೇಳಂಬದ ಕೇಳು ಅಂತಾನ. ಅದಕ್ಕೆ ಈಗ 10 ಗಂಟೆ ಆತು. ಇಷ್ಟೊತ್ನಾಗ್ಲೆ ತಾನೇ ನೀವು ನೆನ್ನೆ ಸಹ ಹೋಗಿದ್ದು ಅಲ್ಲಿ ಮಾವಿನ ಮರತಕ್ಕೆ, ರಂಗಮ್ಮರ ಮಾವಿನ ಮರತಕ್ಕೆ? ಹಾ, ನನ್ನ ಸೊಸೆ ನಿನ್ ಕಣ್ಣಿಗೆ ಕಾಣಿಸ್ಕೊಂಡಿದ್ದು ಇಟ್ಟತ್ನಾಗ್ಲೆ ತಾನೆ? ಅದಕ್ಕೆ ಬಾರಿ ಹೋಗಣ, ಕೇಳಿವೆಂತೆ ಎಲ್ಲಿ ಬಚ್ಚಿ ಕೇಳಿ ಅಂತಾನ. ಈ ಮುದ್ಕಿ ಇನ್ನ ಕಾಸಿನ ಸರದ ಆಸೆನ ಬಿಟ್ಟೇ ಇಲ್ವಾ? ಅಲ್ಲ, ಸೊಸೆ ಸತ್ತು ದೆವ್ವಾಗ್ಯವಳೆ ಅಂತಂದ್ರು ಎಲ್ಲಿ ಕೇಳಿ ಅಂತ ಕೇಳು ಅಂತ ಈಟತ್ನಾಗ ಬಂದೇವಳಲ್ಲ ಈ ಮುದ್ಕಿ. ಇವಳಿಗೆ ನೇಟ್ ಆಸೆ ಇರ್ಬೇಕು. ಹಾ, ಇರು ಮಾಡ್ತೀನಿ ಸರಿಯಾಗಿ ಇವಳಿಗೆ. ಏ ಲಸ್ಮಕ್ಕ, ಬಾರಿ ಹೋಗಣ. ಹ್ಞೂ, ಜಲ್ದ್ ಹೋಗಣ ಬಾ. ಅಲ್ಲ, ಆ ಕಾಸಿನ ಸರದ ಹುಚ್ಚು ನಿನ್ಗಿನ್ನ ಹೋಗಿಲ್ವಾ? ಸೊಸೆ ಮನೆಗಿದ್ದಾಗಾದ್ರೂ ನೆಮ್ಮದಿಯಾಗಿರಕ್ಕೆ ಬಿಡ್ಲಿಲ್ಲ, ಸತ್ತಾಗಾದ್ರೂ ನೆಮ್ಮದಿಯಾಗಿರ್ಲಿ ಬಿಡು. ಏನ್ ಕಾಸಿನ ಸರ ಏನು ಏನು ಸತ್ತಾಗೇನು ಮಣ್ಣ ಕುಣ್ತಾರ ನಿನ್ ಜೊತೆಗೆ? ಸುಮ್ಮನೆ ಹೋಗು ಮಂತಕ್ಕಿ. ಏ ಬಾರಿ ಲಸ್ಮಕ್ಕ, ನಿನಗೂ ಒಂದಿಟ್ಟು ದುಡ್ಡು ಕೊಡ್ತೀನಿ, ಏನ್ ತೀರಾನ? ನೀನೇನ್ ಪುಕ್ಸಟ್ಟೆ ಕೇಳಬೇಡ. ಹಾ, ಅದು 3 ಲಕ್ಷ ರೂಪಾಯಿ ಬೆಲೆ ಬಾಳದ್ ಕಣಿಕಾಯ್ ಈಗಿನ ಬಂಗಾರದ ಬೆಲೆಗೆ. ಹಳೆ ಬಂಗಾರ ಬೇರೆ. ಹ್ಞೂ, ಎಷ್ಟು ಗ್ರಾಮ್ ಬರುತ್ತೋ ಏನೋ. ಸೊಸೆ ಕೂಟೆ ಜಗಳ ಮಾಡಿ ಮನೆ ಬಿಟ್ಟು ಹೋಗಿ ಪಾಪ ಅವಳು ಸಾಯಂಗ್ ಮಾಡಿಲ್ಲ ಈ ಮುದ್ಕಿ. ಅದು ನೋಡಿರಿ ಆ ದೆವ್ವ ನಾನು ಅದಕ್ಕೆ ಕಾರಣ ಸಾಯಕ್ಕೆ ಅಂತ ಹೇಳಿ ತಿಳ್ಕೊಂಡು ನನ್ನ ಹಿಡ್ಕೊಂಡು ಏರಿತ್ತು. ಈಗ ನೋಡಿದ್ರೆ ಇವಳು ಕಾಸಿನ ಸರ ಬಚ್ಚಿ ಕೇವಳೆ, ಸಾಯ್ಬೇಕಾರೆ ಬಚ್ಚಿಕ್ ಹೋದ್ಲು, ಅದು ಎಲ್ಲಿ ಕೇವಳೆ ಅಂತ ಕೇಳು ಅಂತ ಬಂದವಳೆ. ಇರು ಮಾಡ್ತೀನಿ, ಆ ದೆವ್ವತ್ತಕ್ಕೆ ಸರಿಯಾಗಿ ತಗಲಾಕ್ತೀನಿ ಈ ಅಮ್ಮನ್ನ. ಹಾ, ಇನ್ನೊಂದ್ಸಲ ಕಾಸಿನ ಸರ ಅಂತ ಹೇಳಿ ಹೆಸರು ಎತ್ತಬಾರ್ದು. ಹಾ ಲಸ್ಮಕ್ಕ ಬಾರಿ, ಅದೇನೇ ಅತ್ಲ ತಿರ್ಕೊಂಡು ಗಣಿಕೆ ಅಂತ ಇದ್ದೆ. ಬಾರ್ತಾ ಈ ಜಲ್ದು ಹೋಗೋಣ. ಹಾ, ನಿನ್ಗೂ ಒಂದಿಟ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿನಲ್ಲ, ಬಾ ಹೋಗೋಣ. ಹಾ, ಜಲ್ದ್ ಬರೋಣ ಹೋಗಿ ಕೇಳ್ಕೊಂಡು. ಹೌದಾ? ಆ ಕಾಸಿನ ಸರ ಅಂದ್ರೆ ಅಷ್ಟೊಂದು ಇಷ್ಟನಾ? ಸರಿ ಸರಿ, ಆಯ್ತು ಬಿಡು. ಹಾ, ನೀನ್ ಇಷ್ಟೊಂದು ಆಸೆ ಇಟ್ಕೊಂಡಿರ್ಬೇಕಾದ್ರೆ ನಿನ್ನ ಆಸೆಗೆ ನಾನು ಯಾಕೆ ಕಲ್ಲಾಕನ ಹೇಳು? ನಡಿ ನಡಿ. ಹಾ, ನಿನ್ನ ಆಸೆನ ನೆರವೇರಿಸ್ತೀನಿ ಇವತ್ತು. ಹೌದೇನಿ ಲಸ್ಮಕ್ಕ? ಸದ್ಯ ಹೆಂಗ ಒಪ್ಕೊಂಡಲ್ಲ. ಹಾ, ಬಾ ಬಾ, ಜಲ್ ಜಲ್ದ್ ಹೋಗೋಣ. ಹ್ಞೂ, ನಡಿ ನೀನ್ ಮುಂದೆ, ಬರ್ತೀನಿ ನಾನು ಹಿಂದೆ. ಇಂಥ ಅತಿ ಆಸೆಳಾಗಿರೋದ್ಕೆ ಸೊಸೆ ಕುಡ್ ದಿನ ಗುದ್ದಾಡ್ತಿದ್ಲು. ಹಾ, ನಾನು ಸೊಸೆದೇ ತಪ್ಪು ಅನ್ಕೊಂಡು ಅವಳನ್ನು ಬೈಕೆಂತಿದ್ದೆ. ಪಾಪ ಅವಳು ಒಳ್ಳೆಯವಳು, ಈ ಅಮ್ಮನೆ ಹಾ ಅತಿ ಆಸೆ ಮುಂಡೆ. ಅದಕ್ಕೆ ಪಾಪ ಇವಳು ಕಾಟ ತಾಡ್ಲಾರ್ದೇನೆ ತವ್ರ ಮನೆಗೆ ಅದೇ ಓತು ಗುದ್ದಾಡ್ಕೊಂಡು ಪಾಪ ತವ್ರ ಮನೆಗೆ ಹೋಗ್ಬೇಕಾರೆ ಸತ್ತೇ ಹೋದ್ಲು ಆಕ್ಸಿಡೆಂಟ್ ಆಗಿ. ಹಾ.
ಇದೇ ಅಲ್ವೇನೆ ಲಸ್ಮಕ್ಕ ಮಾವಿನ ಮರ? ನನ್ ಸೊಸೆ ಇಲ್ಲೇ ತಾನೇ ನಿನ್ ಕಣ್ಣಿಗೆ ಕಂಡಿದ್ದು? ಹ್ಞೂ, ಇಲ್ಲೇನೆ. ನಿನಗೂ ಕಾಣಂಗ್ ಮಾಡ್ತೀನಿ ನಡಿ ಇವತ್ತು. ಏ ಬ್ಯಾಡ ಕಣೆ ಲಸ್ಮಕ್ಕ, ಆಮೇಲೆ ನಾನು ನೋಡಿದ್ರೆ ಸಿಟ್ನಾಗ ಆಮೇಲೆ ನಿನಗೆ ಹೊಡೆದಂಗೆ ಹೊಡೆದ್ರೆ ನನ್ನ. ಬ್ಯಾಡ ಬ್ಯಾಡ, ನಾನು ಇಲ್ಲೇ ನಿಂತ್ಕೊಂಡಿರ್ತೀನಿ, ಹೋಗು ನೀನೇ ಕೇಳ್ಕೆಂಬ ಹೋಗು. ಅದೆಲ್ಲಿ ಕೇಳಿ ಅಂತಾನ. ನಾನು ಬರಲ್ಲ ಹತ್ರಕ್ಕೆ, ನನಗೆ ಭಯವಾಗುತ್ತೆ ದೆವ್ವಪ್ಪವ ನೋಡಿರಿ. ಹೌದಾ? ಸರಿ ಸರಿ ಆಯ್ತು, ನೀನ್ ಇಲ್ಲೇನೆ ಮರೆಯಲ್ಲಿ ನಿಂತ್ಕೊಂಡಿರು, ನಾನು ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಅದೆಲ್ಲಿ ಕೇಳಿ ಅಂತಾನ ಕೇಳ್ಕೊಂಬರ್ತೀನಿ, ಇಲ್ಲೇ ನಿಂತ್ಕೊಂಡಿರು. ಹಾ, ನಾನು ಬರೋ ತಕನ. ಸರಿ ಆಯ್ತು, ನಾನು ಇಲ್ಲೇ ಬಚ್ಚಿಕೊಂಡಿರ್ತೀನಿ. ನಾನು ಬಂದಿರೋ ವಿಷಯನ ಹೇಳಕ್ ಹೋಗ್ಬೇಡ ಹಂಗ. ಆಮೇಲೆ ನನ್ನ ಮ್ಯಾಗಳು ಸಿಟ್ಟಿಗೆ ನಾನು ಬಂದು ಹಿಡ್ಕೊಂಡ್ರೆ ಏನ್ ಮಾಡೋದು? ಅಕ್ಕೇನಿ ನಾನು ಹಿಡ್ಕೊಂಡ್ರೆ ಪರವಾಗಿಲ್ವಾ? ಹಾ ಹಾ ಹಾ, ನೀನು ಸರಿಯಾಗಿದೀಯ. ಹಂಗಲ್ಲ ಕಣೆ, ಆಲೆ ಒಂದ್ಸಲ ನೀನ್ ನೋಡಿದ್ಯಲ್ಲ, ಒಂದ್ಸಲ ಮಾತಾಡಿದ್ಯಲ್ಲ, ನಿನಗೇನು ಅಷ್ಟೊಂದು ಭಯ ಇರಲ್ಲ ಅಂತಾನೆ ಹೇಳಿದ್ದು ಅಷ್ಟೇನೆ. ಹಾ, ಹೋಗ್ ಹೋಗ್ ಜಲ್ದಿ ಕೇಳೋಗು, ಎಲ್ಲಿ ಬಚ್ಚಿ ಕೇಳಿ ಅಂತಾನೆ. ಆಹಾ, ನನ್ ತಗಲಾಕಿ ಇವಳು ತಪ್ಪಿಸ್ಕೊಂಡು ಕಾಸಿನ ಸರ ಎಲ್ಲೈತಿ ಅಂತ ತಿಳ್ಕಮಕ್ಕೆ ನೋಡ್ದ ನನ್ಗೆ ಹೆಂಗ್ ಮಸ್ಕ ಹೊಡಿತಾಳೆ ಇವಳು ರಾಜಿ. ಹ್ಮ್, ಮಾಡ್ತೀನಿ ಇರು, ಆ ದೇವತಕ್ ಸರಿಯಾಗಿ ತಗಲಾಕ್ತೀನಿ ಇವಳನ್ನ. ಹಾ, ಎಲ್ಲಪ್ಪ ಕಾಣಿಸ್ತಾ ಇಲ್ಲ ಮುದ್ರಂಗಿ, ಎಲ್ಗೋತದು ಮುದ್ರಂಗಿ ದೇವ್ವ? ಮುದ್ರಂಗಿ, ಮುದ್ರಂಗಿ. <laughs> ಲಸ್ಮಕ್ಕ, ಯಾಕೆ ತಿರ್ಗಾ ಬಂದಿದ್ಯಾ? ನಿನ್ನೆ ಕೊಟ್ಟಿದ್ ಸಾಲ್ದ ನಿನಗೆ, ಇನ್ನ ಬೇಕಾ? ಮುದ್ರಂಗಿ, ಕೆಳಕ್ ಬಾ ಇಲ್ಲಿ, ನಿನಗೇನೋ ಒಂದ್ ಹೇಳ್ಬೇಕು. ಯಾರೋ ಒಬ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಹಾ, ಅವರು ನಿನಗೆ ತುಂಬಾ ಬೇಕಾದರು. ಕೆಳಕ್ ಬಾ ಇಲ್ಲಿ, ಹೇಳ್ತೀನಿ. ಆ, ನನಗ್ ಬೇಕಾದರ ಯಾರೇ ಅದು? ಯಾರು ಅಲ್ಲ, ನಿಮ್ಮ ಅತ್ತೆ. ಹ್ಞೂ, ನೀನ್ ಸಾಯೋದಕ್ಕೆ ನಿಮ್ಮ ಅತ್ತೆನೇ ಕಾರಣ, ನಾನಲ್ಲ. ಹ್ಞೂ, ಪಾಪ ನೀನು ಒಳ್ಳೆಯವಳೇನೆ, ನಿನ್ನ ಬಗ್ಗೆ ನಾನೇ ತಪ್ಪು ತಿಳ್ಕೊಂಡಿದ್ದೆ. ನಿಮ್ಮ ಅತ್ತೆನೇ ಅತಿ ಆಸೆಳವಳು. ಹ್ಞೂ, ನೀನ್ ಸತ್ತಿದ್ರು ನಿನ್ ಕಾಟ ಕೊಡೋದ ಬಿಡ್ತಾ ಇಲ್ವಲ್ಲ ನೋಡು. ಓ, ಮಾತಾಡ್ತಿದ್ದಂಗಿದ್ದಾಳೆ ಲಸ್ಮಕ್ಕ. ಓ, ಮುದ್ರಂಗಿ ದೆವ್ವ ಬಂದಿರ್ಬೇಕು, ಅವಳ ತಗೆ ಕೇಳ್ತಾ ಇರ್ಬೇಕು ಕಾಸಿನ ಸರ್ ಎಲ್ಲಿ ಬಚ್ಚಿಕ್ಕಿದ್ಯಾ ಅಂತಾನ. ಹ್ಞೂ, ಅದ್ ಎಲ್ಲಿ ಕೇತಿ ಅಂತ ಹೇಳಿದ್ರೆ ಸಾಕಪ್ಪ ದೇವ್ರೇ. ಹ್ಞೂ ಕಣೆ ಲಸ್ಮಕ್ಕ, ನಮ್ಮ ಅತ್ತೆ ಅತಿ ಆಸೆಳು. ಹಾ, ಇಟು ಒಟ್ಟು ಅಯ್ಯ ಅನ್ಸಿಲ್ಲ ನನ್ನ. ಅದಕ್ಕೆ ಮತ್ತೀಗ ಅವಳ ಕಾಟ ತಾಳಲಾರ್ದೆ ನನ್ನ ಮನೆ ಬಿಟ್ಟು ಹೋಗಿದ್ದು. ಹಾ, ಅವಳು ನನ್ನ ಕೈ ಸಿಗ್ಬೇಕಾಗಿತ್ತು, ಸರಿಯಾಗಿ ಮಾಡ್ತಿದ್ದೆ ಅವಳಿಗೆ. ಏನ್ ಮಾಡ್ತೀಯಾ, ಅವಳು ಮನೆ ಬಿಟ್ಟು ಹೊರಕೇ ಬರಲ್ಲ. ಹಾ, ಹೌದಾ? ನಿನ್ ಸೇಡ್ ತೀರಿಸ್ಕೊಂಬಕ್ಕೆ ಇದು ಒಳ್ಳೆ ಚಾನ್ಸು. ನಿಮ್ಮ ಅತ್ತೆನ ಇಲ್ಲಿಗೆ ಕರ್ಕೊಂಬಂದಿದ್ದೀನಿ. ಹಾ, ನಿಮ್ಮ ಅತ್ತೆನೇ ನಾನು ಕರ್ಕೊಂಬಂದಿದ್ದು, ನನ್ನ ಸೊಸೆ ತಾಗೆ ಮಾತಾಡ್ಬಾ ಅಂತಾನ. ಆ, ನಮ್ಮ ಅತ್ತೆನ ಅವಳು ನಿನ್ನ ಇಲ್ಲಿ ಕರ್ಕೊಂಬಂದ್ಲ ಯಾಕೆ? ಯಾಕೆಂದ್ರೆ ನೀನು ಗುದ್ದಾಡ್ಕೊಂಡ್ ಮನೆ ಬಿಟ್ಟು ಹೋಗ್ಬೇಕಾದ್ರೆ ನಿಮ್ಮ ಅತ್ತೆ ಕಾಸಿನ ಸರನ ಎಲ್ಲೋ ಬಚ್ಚಿಕ್ ಬಿಟ್ಟಿದ್ಯಂತೆ. ನೀನ್ ಸತ್ತಾಗಿಂದ ಹುಡ್ಕಾಡ್ತಾ ಇದ್ದಾಳಂತೆ, ಸಿಕ್ಕೇ ಇಲ್ವಂತೆ. ಅದಕ್ಕೆ ಒಂದ್ 3-4 ಲಕ್ಷ ರೂಪಾಯಿ ಬೆಲೆ ಬಾಳುತ್ತೆ ಅದು. ಎಲ್ಲಿದ್ದಾಳೆ ಎಲ್ಲಿ ಕೇಳೆ ಅಂತನ ಕೇಳು ಅಂತ ಹೇಳಿಳು ನಿಮ್ಮ ಅತ್ತೆ. ಈಗ ಅದಕ್ಕೆ ಅವಳೇ ಕರ್ಕೊಂಬಂದಿರೋದು ನನ್ನ ಇಲ್ಲಿಗೆ. ನಾನು ಹೋಗಿ ಹೇಳ್ದೆ, ಹಿಂಗೆ ನಿನ್ ಸೊಸೆ ಬಂದು ಕಾಟ ಕೊಟ್ಲು ಅಂತನ, ಅದಕ್ಕೆ ಕೇಳ್ಬಾ ಎಲ್ಲಿ ಕೇಳೆ ಅಂತನ ನಿಮ್ಮ ಅತ್ತೆನೇ ಕರ್ಕೊಂಬಂದವಳೆ. ಹಾ ನೋಡು, ನೀನ್ ಸತ್ರುನು ನಿನಗೆ ಅಯ್ಯೋ ಅಂತದ ಬಿಡ್ತಾ ಇಲ್ಲ ನಿಮ್ಮ ಅತ್ತೆ. ನೋಡು, ಕರ್ಕೊಂಬಂದಿದೀನಿ, ಅದೇನ್ ಮಾಡ್ತೀಯಾ ಮಾಡು. ಹಾ.
ಕಾಸಿನ ಸರ ಬೇಕಂತ, ಕಾಸಿನ ಸರ. ಅಲ್ಲ, ನಾನು ಬದುಕಿದ್ದಾಗ್ಲಾದ್ರೂ ನನ್ನ ಗಂಡನ ಜೊತೆಗೆ ನೆಮ್ಮದಿಯಾಗಿ ಬಾಳಕ್ ಬಿಡ್ಲಿಲ್ಲ ಇವಳು. ನಾನು ಸತ್ತ ಮೇಲೂ ನನಗೆ ಕಾಟ ಕೊಡಕ್ ಬಂದೇವಳ. ಕಾಸಿನ ಸರ ಬೇಕಂತ, ಕಾಸಿನ ಸರ. ಕಳ್ಸಿ ಹೇಳ್ತೀನಿ ಅವಳಿಗೆ, ಮಾಡ್ತೀನಿ ಸರಿಯಾಗಿ. ಹಾ, ಸರಿ ಸರಿ, ಆಯ್ತು. ಇನ್ ಕನ್ಸಲ್ಲೂ ಕಾಸಿನ ಸರದ ಬಗ್ಗೆ ಯೋಚನೆ ಮಾಡಬಾರ್ದು ನಿಮ್ಮತ್ತೆ. ಹಂಗ್ ಬುದ್ಧಿ ಕಲ್ಸು ಹೇಳ್ತೀನಿ, ಕಳಿಸ್ತೀನಿ ಇರು. ಹಾ, ಇನ್ನ ದುಡ್ಡಿನ ಆಸೆ ಬಿಟ್ಟಿಲ್ವಾ ಅವಳಿಗೆ? ಕಳ್ಸು ಕಳ್ಸು ಹೇಳ್ತೀನಿ. ಹಾ, ಇನ್ನೊಂದ್ಸಲ ದುಡ್ಡು ಬಂಗಾರ ಅಂತನ ಹೇಳ್ಬಾರ್ದು, ಹೆಸ್ರು ಎತ್ತಬಾರ್ದು. ಹಂಗ್ ಬುದ್ಧಿ ಕಲಿಸ್ತೀನಿ ಅವಳಿಗೆ. ಹಾ, ಇವತ್ ಸರಿಯಾಗಿ ಬಂದ್ ಸಿಗಾಕೊಂಡವಳೆ. ಹಾ, ಒಳ್ಳೆ ಕೆಲಸ ಮಾಡಿದ್ಯಾ ಕಣೆ ಲಸ್ಮಕ್ಕ. ಹಾ ಲಸ್ಮಕ್ಕ, ಲಸ್ಮಕ್ಕ, ಮಾತಾಡ್ದೀನಿ? ಹ್ಞೂ, ಮಾತಾಡ್ದೆ. ಅದು ನಿನಗೆ ಹೇಳ ಅಂತದಲ್ಲ, ನಮ್ಮ ಅತ್ತಿಗೆ ಹೇಳ್ತೀನಿ, ಅವ್ರನ್ನೇ ಕಳ್ಸೋಗು ಅಂತನ ಹೇಳ್ತಾ ಇದ್ದಾಳೆ ನಿನ್ ಸೊಸೆ. ಹಾ, ಹೋಗು, ನೀನೇ ಹೋಗ್ಬೇಕಂತೆ, ನಿನ್ ಕಿವಿಯಕ್ಕೆ ಹೇಳ್ತಾಳಂತೆ, ಹೋಗಿ ಕೇಳ್ಕೊಂಬ ಹೋಗು. ನನ್ಗೆ ಹೇಳಲಿಲ್ಲ ಅವಳು. ಹೌದೇನೆ? ಅಯ್ಯೋ, ನನ್ ಮ್ಯಾಲ್ ಸಿಟ್ಟಿಲ್ವಾ ನನ್ ಸೊಸೆಗೆ ಹಂಗಾದ್ರೆ? ಅಯ್ಯೋ, ನಿನ್ ಮೇಲೆ ಯಾಕೆ ಸಿಟ್ಟು? ಹಾ, ನಿನ್ ಕಂಡ್ರೆ ಅವಳಿಗೆ ತುಂಬಾ ಇಷ್ಟ. ಅದೇ ಏನ್ ಮಾಡ್ತೀಯ, ಏನೋ ಒಂದು ಅನಿವಾರ್ಯ ಜಗಳ ಆತು, ಏನೇನೋ ಆತು, ನಾನ್ ಸತ್ತೋದೆ. ನಮ್ಮ ಅತ್ತೆ ತುಂಬಾ ಒಳ್ಳೆಯವಳು ಅಂತ ಅತ್ತೆ ಯಾರಿಗೂ ಸಿಗಲ್ಲ ಅಂತ ಅತ್ತೆ ಸಿಗ್ಬೇಕು ಅಂದ್ರೆ ನಾನು ಪುಣ್ಯ ಮಾಡಿದ್ದೆ ಅಂತ ಹೇಳ್ತಾ ಇದ್ಲು. ಹಾ, ಹೋಗು, ಕೇಳ್ಕೊಂಬ ಹೋಗು. ಹೌದೇನಿ ಲಸ್ಮಕ್ಕ, ಹಂಗಾರೆ ನನ್ನ ಮ್ಯಾಲ್ ಸಿಟ್ಟಿಲ್ವಂತ ಅವಳಿಗೆ? ಆ ಅಯ್ಯೋ, ನಾನು ಕಾಣ್ತಿದ್ದಂಗೆನೆ ಎಲ್ಲಿ ನನಗೆ ಕಾಟ ಕೊಡಕ್ ಶುರು ಮಾಡ್ತಾಳೋ ಏನೋ ಅಂತ ಹೇಳಿ ನನಗೆ ಭಯವಾದಂಗಾಗಿತ್ತು ಕಣೆ. ಹಾ, ಸದ್ಯ ಹೆಂಗ ನನ್ನ ಮ್ಯಾಲ ಯಾವ ಸಿಟ್ಟು ಇಲ್ವಲ್ಲ ಅವಳಿಗೆ. ಹಾ ಬಿಡು, ಸಿಟ್ಟೆ ಏನು ಇಲ್ಲ ಅಂದ್ಮೇಲೆ ನನಗೆ ಯಾಕೆ ಭಯ? ಧೈರ್ಯವಾಗಿ ಹೋಗಿ ಕೇಳ್ತೀನಿ, ಅದೆಲ್ ಬಚ್ಚಿ ಕೇಳಿ ಅಂತಾನ. ಹಾ, ಹ್ಞೂ, ಹೋಗು ಹೋಗು ಹೋಗು, ಹೇಳ್ತಾಳಂತೆ, ಕಿವೆ ಕೇಳ್ತಾಳಂತೆ, ಕೇಳ್ಕೊಂಬ ಹೋಗು, ನಾನು ಇಲ್ಲೇ ನಿಂತಿರ್ತೀನಿ. ಹಾ, ದೆವ್ವ ಇದೇನಾ ಮುದ್ರಂಗಿ? ನೀನ್ ದೆವ್ವಾಗ್ ಬಂದಿದ್ದೇನೆ? ಅಯ್ಯಪ್ಪ. ಓ ಅತ್ತೆ, ನಾನೇ ನಿಮ್ ಸೊಸೆ ಮುದ್ರಂಗಿ. ಯಾಕೆ ಹೆದ್ರಿಕೆಂತೀಯ? ಬಾ ಹತ್ರಕ್ಕೆ, ಇನ್ನ ಹತ್ರಕ್ ಬಾ. ಹ್ಞೂ, ನಾನೇನಾದ್ರೂ ನಿನ್ಗೆ ಬೈದಿದ್ರೆ ನನ್ನ ಕ್ಷಮಿಸ್ಬಿಡೆ ಮುದ್ರಂಗಿ. ಹಾ, ಈಗ ಆ ಕಾಸಿನ ಸರ ಎಲ್ಲಿ ಬಚ್ಚಿಕ್ಕೋದೆ ಹೋಗ್ಬೇಕಾದ್ರೆ ಅಂತನ ಏಳೆ ಜಲ್ದು. ಹ್ಞೂ, ನನ್ ಕಿವೇಕೆ ಏಳೆ. ಕಾಸಿನ ಸರ ಬೇಕಾ? ಕಾಸಿನ ಸರ ಮುದುಕಿ? ಹಾ, ಅಲ್ಲ, ನಾನ್ ಬದುಕಿದ್ದಾಗಂತೂ ನೆಮ್ಮದಿಯಾಗಿ ಜೀವನ ಮಾಡಕ್ ಬಿಡ್ಲಿಲ್ಲ, ಈಗ ಸತ್ತಾಗ್ಲೂನು ಹಾ ಕಾಸಿನ ಸರದ್ದೇ ಚಿಂತೆನಾ ನಿಂದು? ಹಾ, ನಾನ್ ಸತ್ತಿದೀನಿ ಅಂತ ಹೇಳಿ ನೀನ್ ಒಂದ್ ದನಿ ಕಣ್ಣೀರ್ ಹಾಕ್ಲಿಲ್ವಲ್ಲ? ಇದೇನಿದು, ಹಿಂಗ್ ಬೈತಾ ಇದ್ಯಾ? ಅಲ್ಲ, ಆವಾಗ್ಲೇ ನೋಡಿದ್ರೆ ನನ್ ಮೇಲೆ ಏನು ಸಿಟ್ಟಿಲ್ಲ, ನಮ್ಮ ಅತ್ತೆ ಕಂಡ್ರೆ ನನಗೆ ತುಂಬಾ ಇಷ್ಟ ಅಂತ ಅತ್ತೆ ಪಡೆಯಕ್ಕೆ ಅದೃಷ್ಟ ಮಾಡಿದ್ದೆ ಅಂತ ಹೇಳ್ದಂತೆ ಲಸ್ಮ ಕುಂಕುಟೆ. ಈಗ ನೋಡಿದ್ರೆ ಇದೇನಿದು? ನೀನು ಇಲ್ಲಿಗ್ ಬರ್ಲಿ ಅಂತಾನ ಹಂಗೆ ಹೇಳಿದ್ದು ಅತ್ತೆ. ಹಾ, ಈಗ ಸರಿಯಾಗಿ ಸಿಗಾಕೊಂಡಿದ್ಯಾ. ನಾನು ಪಾಪ ಲಸ್ಮಕ್ಕಯ್ಯ ನನ್ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳಿ ನನ್ ಸಾಯಂಗ್ ಮಾಡಿದ್ಲು ಅಂತ ಹೇಳಿ ಅವಳನ್ನ ಹಿಡ್ಕೊಂಡು ಒಯ್ದೆ ನೆನ್ನೆ ಸಹ. ಆದ್ರೆ ಅದಕ್ಕೆ ನಾನ್ ಸಾಯಕ್ಕೆ ಅವಳ ಕಾರಣ ಅಲ್ಲ, ನೀನು. ಹಾ, ನೋಡ್ತಾ ಇರಿ, ಇವಾಗ ನಿನ್ ಹೆಂಗ್ ಮಾಡ್ತೀನಿ ಅಂತಾನ. ಅಯ್ಯಯ್ಯಪ್ಪ, ಇದ್ಯಾಕೆ ಇದು ನನ್ ಹಿಂಗ್ ಎಳ್ಕೊಂಬತ್ತಾ ಇದೆಯಮ್ಮ ಯಾಕೆ? ಅಯ್ಯಯ್ಯೋ, ನನಗೆ ಭಯವಾಗ್ತೈತೆ, ಬಿಟ್ಬಿಡೆ ಬಿಟ್ಬಿಡೆ, ನನ್ನ ಕೆಳಕ್ಕಿಳಿಸೆ. ಅಯ್ಯಯ್ಯೋ, ಲೇ ಲಸ್ಮಕ್ಕ, ನನ್ನ ನೀ ತಗಲಾಕಿ ಆಹಾ ನೀನ್ ನೋಡ್ಕೊಂಡು ನಿಂತಿದ್ದೇನೆ, ಕಾಪಾಡ್ಬಾರೆ ನನ್ನ. ಅಯ್ಯಯ್ಯೋ ಅಯ್ಯೋ, ಲೇ ಮುದ್ರಂಗಿ, ನನ್ ತಪ್ಪಾಯ್ತು ಬಿಟ್ಬಿಡೆ, ತಪ್ಪಾಯ್ತು ಬಿಟ್ಬಿಡೆ. ನಿನ್ ಕಾಸಿನ ಸರ ಬೇಡ, ಏನೂ ಬೇಡ, ನಾನು ಮಂತಕ್ ಹೋಗ್ತೀನಿ, ಬಿಡೆ ಬಿಡೆ, ನನಗೆ ಭಯವಾಗ್ತೈತೆ ಯಪ್ಪ. ಹಾ, ಬಿಡ್ತೀನಿ ಬಿಡ್ತೀನಿ ಹಿರೇ ಮುದುಕಿ. ಹಾ, ಮ್ಯಾಕಿಂದ ಕೆಳಕ್ಕೆ ಎತ್ತಾಕ್ತೀನಿ ನಿನ್ನ, ಕುಂಬಳಕಾಯಿ ಹೊಡ್ದಂಗ ಆಗ್ಬೇಕು. ಹಾ, ನಿನಗೆ ಬದುಕಿದ್ದಾಗ್ಲೇನೆ ನರಕ ತೋರಿಸ್ತೀನಿ ಇವತ್ತು. ಹಾ, ಲೇ ಬಿಟ್ಬಿಡೆ ಬಿಟ್ಬಿಡೆ, ನನ್ ಕೆಳಕ್ಕೆ ಇಳಿಸೆ. ಇಳಿಸ್ಬೇಕಾ ಇಳಿಸ್ಬೇಕಾ? ನೋಡು ಹೆಂಗ್ ಇಳಿಸ್ತೀನಿ ನಿನ್ನ ಅಂತಾನ. ಅಯ್ಯಪ್ಪ ಅಯ್ಯಪ್ಪ, ಅಯ್ಯೋ ಓತು ನನ್ ಸೊಂಟ. ಅಯ್ಯೋ ಲಸ್ಮಕ್ಕ, ಇದ್ಯಾ ದೆವ್ವನೇ ಯಪ್ಪ, ನನ್ನ ಮ್ಯಾಕ್ ಎಳ್ಕೊಂಡೋಗಿ ಕೆಳಕ್ ಬಿಟ್ಬಿಟ್ಲಲ್ಲೇ ಇವಳು. ಹೋಯ್ತು ನನ್ ಸೊಂಟ. ಅಯ್ಯೋ ದೇವ್ರೇ, ಅಯ್ಯೋ ಕಾಸಿನ ಸರ ಬೇಡ, ಯಾವ ಸರನೂ ಬೇಡ, ಮೊದ್ಲು ಇಲ್ಲಿಂದ ಕರ್ಕೊಂಡು ಹೋಗಿ ನನ್ನ ಲಸ್ಮಕ್ಕ. ಕಾಸಿನ ಸರ ಬೇಕಾ? ಕಾಸಿನ ಸರ ಮುದುಕಿ ನಿನಗೆ? ಹಾ, ಬೇಕಾ ಕಾಸಿನ ಸರ? ಬೇಡ ಕಣೇ, ಕಾಸಿನ ಸರ ಬೇಡ, ಏನೂ ಬೇಡ, ನನ್ ಬಿಟ್ಬಿಡೆ, ನನ್ ಮನೆಗೆ ಹೋಗ್ಬಿಡ್ತೀನಿ. ಲಸ್ಮಕ್ಕ ಬಾರೇ, ನನ್ ಸೊಟ್ಟ ಮುರಾಗ್ತು ಕಣೆ ಈ ದೆವ್ವ. ಅಯ್ಯೋ ಮುದ್ರಂಗಿ, ಒಯ್ಬೇಡ ಕಣೆ, ಬಿಟ್ಬಿಡೆ ನನ್ನ. ಅಯ್ಯಯ್ಯೋ ಅಯ್ಯೋ ಬಿಟ್ಬಿಡೆ. ರಾಜಕಯ್ಯ ರಾಜಕಯ್ಯ, ಹೇಳಿಲ್ಲ ನಿನ್ ಸೊಸೆ ಕಾಸಿನ ಸರ ಎಲ್ಲಿ ಬಚ್ಚಿಕ್ಕವಳೆ ಅಂತಾನ? ಅಯ್ಯೋ ಕಾಸಿನ ಸರ ಮನೆ ಹಾಳಾಗೋತು ಲಸ್ಮಕ್ಕ. ಅಯ್ಯೋ ನನ್ ಜೀವ ಉಳಿದ್ರೆ ಸಾಕು ಅಮ್ಮಂಗಾಗೈತಿ. ಮೊದ್ಲು ಈ ದೆವ್ವದ ಕೈಯಿಂದ ನನ್ ಬಚ ಮಾಡೇ ಯಪ್ಪ, ಇಲ್ಲಾಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಕಣೆ, ಕಾಪಾಡೆ ನನ್ನ ಲಸ್ಮಕ್ಕ. ನಾನು ಹೇಳಿದ್ರೆ ಕೇಳ್ದ? ಆಹಾಹಾಹಾಹಾ, 3 ಲಕ್ಷ ರೂಪಾಯಿ ಬಾಳುತ್ತೆ, 4 ಲಕ್ಷ ರೂಪಾಯಿ ಬಾಳುತ್ತೆ, ಕೇಳೋಣ ಬಾ ಅಂತ ಹೇಳಿ ಕರ್ಕೊಂಬಂದೆ ತಾನೆ, ನಾನು ಹೇಳ್ದೆ ತಾನೆ, ಬ್ಯಾಡ ಸುಮ್ಮನಿರು ಅಂತಾನ. ಈಗ ನೋಡು ಅನುಭವಿಸು. ಅಯ್ಯೋ ಮುದ್ರಂಗಿ, ನನ್ ತಪ್ಪಾತು ಕಣೆ, ಏನು ತಿಳಿದೆ ಏನೋ ನೀನು ಬಾಯಿಗೆ ಬಂದಂಗೆ ಬೈದು ಮನೆ ಬಿಟ್ಟು ಕಳಿಸ್ಬಿಟ್ಟೆ, ನನ್ ಕ್ಷಮಿಸ್ಬಿಡೆ, ಈಗ ಬಿಟ್ಬಿಡೆ ನನ್ನ, ಏನೋ ಗೊತ್ತಿಲ್ಲ ಏನೋ ತಪ್ಪು ಮಾಡ್ಬಿಟ್ಟೆ. ಆಹಾಹಾಹಾ, ಎಲ್ಲ ಗೊತ್ತಿದ್ದನೇ ಮಾಡಿದ್ಯಾ ಕಣೆ ಮುದ್ಕಿ, ಗೊತ್ತು ನನಗೆ. ಆಹಾಹಾಹಾಹಾ. ಅಲ್ಲ, ನಾನ್ ತೆಗಿರೋ ದುಡ್ಡು ಒಡವೆ ಎಲ್ಲ ಕಿತ್ಕೊಂಡು, ಹಾ, ನನ್ ಗಂಡಗೆ ಇಲ್ಲದ್ ಹೇಳಿ ಜಗಳ ಮಾಡಿ ನನ್ನ ಮನೆ ಬಿಟ್ಟು ಓಡಿಸ್ತೆ ತಾನೇ? ಹಾ, ಅನುಭವಿಸು ಈಗ.
ಅಯ್ಯಯ್ಯೋ, ಮುದ್ರಂಗಿ, ಎಲ್ಲಿಗೆ ಓದ್ಕೊಂಡು ಹೋಗ್ತಾ ಇದೀಯ? ನನ್ನ ಬಿಟ್ಬಿಡೆ ಯಪ್ಪ, ಎತ್ತಾಕ್ಬೇಡ ಕಣೆ. ಈಗಲೇ ಸೊಂಟ ಮುರ್ಗ್ಬಿಟ್ಟೈತೆ. ಏನಿಲ್ಲ, ನೀನೇನಾದ್ರೂ ಈಗ ಆವಾಗ್ಲೇ ಹಂಗ್ ಕೈ ಬಿಟ್ರೆ ಅಯ್ಯೋ, ನನ್ನ ಕಾಲು ಕೈ ಎರಡು ಬರ್ದಂಗ ಆಗ್ಬಿಡುತ್ತೆ. ಬಿಟ್ಬಿಡೆ, ನನ್ ಕೆಳಗೆ ಇಳಿಸೆ ನಿಧಾನಕ್ಕೆ, ಕೈ ಬಿಡ್ಬೇಡ ಯಪ್ಪ. ನಿನ್ನವು ಕಾಲ್ ಮುರಿದು ಎಲ್ಗೂ ಎದ್ದು ಓಡಾಡಕ್ ಆಗ್ಬಾರ್ದು, ಕುಂತಿತ್ತಾಗೆ ಆಗ್ಬೇಕು ಒಂದು ಎರಡು ಎಲ್ಲಾನ. ಹಾ, ಅಲ್ಲ, ಇದ್ದಾಗಂತೂ ನೆಮ್ಮದಿಯಾಗಿರಕ್ ಬಿಡ್ಲಿಲ್ಲ, ಸತ್ತಾಗುನು ನನ್ನ ಹುಡಿಕೊಂಬಂದಿದ್ದೇನೆ ಕಾಸಿನ ಸರದ ಆಸೆಗೆ. ಹಾ ಯಪ್ಪ, ಓತು ನನ್ ಜೀವ ಲಸ್ಮಕ್ಕ, ಯಮ್ಮ ಓತು. ಅಯ್ಯೋ ದೇವ್ರೇ, ಅಯ್ಯಯ್ಯಮ್ಮ, ಅಯ್ಯಯ್ಯೋ. ಕಾಸಿನ ಸರ ಬೇಕಾ ರಾಜಕಯ್ಯ? ಕಾಸಿನ ಸರ ಬೇಕಾ? ಅಯ್ಯೋ, ಕಾಸಿನ ಸರ ಬೇಡ, ಏನು ಬೇಡ. ಮೊದ್ಲು ನಾನು ಇಲ್ಲಿಂದ ಕರ್ಕೊಂಡೋಗಿ ಲಸ್ಮಕ್ಕ. ಇನ್ ಯಾ ಕಾಸಿನ ಸರ ಬೇಡ, ಏನೂ ಬೇಡ. ನನ್ ತಪ್ಪಾಯ್ತು ಕಣೇ ಮುದ್ರಂಗಿ. ಅಯ್ಯೋ ಲಸ್ಮಕ್ಕ, ಆ ದೆವ್ವನ ಹೋಗ ಕೇಳೇ ಯಪ್ಪ. ಅಯ್ಯಯ್ಯೋ ಮುದ್ರಂಗಿ, ನಿಮ್ಮ ಅತ್ತೆ ಇವಾಗ ಸರಿಯಾಗಿ ಪಾಠ ಕಲ್ತೇವಳೆ. ಹಾ, ಹೋಗು ಹೋಗು ನೀನು ನೆಮ್ಮದಿಯಾಗಿ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಹೋಗಮ್ಮ. ಸರಿ ಕಣೆ ಲಸ್ಮಕ್ಕ, ನಮ್ಮ ಅತ್ತೆಂಗ್ ಕರ್ಕೊಂಬಂದು ನೀನ್ ಒಳ್ಳೆ ಕೆಲಸ ಮಾಡ್ದೆ, ನಿನಗೆ ಒಳ್ಳೇದಾಗ್ಲಿ. ಆ ಕಾಸಿನ ಸರ ನಿನಗೆ ಸಿಗಂಗ್ ಮಾಡ್ತೀನಿ, ಬರ್ತೀನಿ ನಾನು. ಆನಂದ ಪರಮಾನಂದ ಪರಮಾನಂದ, ನಾವು ತಂದ ಪುಣ್ಯದಿಂದ ನಮಗಾನಂದ, ಗುರುವು ತಂದ ಪುಣ್ಯದಿಂದ ನಮಗಾನಂದ, ಆನಂದ ಪರಮಾನಂದ ಪರಮಾನಂದ.